राष्ट्रपति जी ने आपातकाल की घोषणा की है।
ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ಇದು ವಾರದ ವಿಚಾರ. ಭಾರತ ಸರ್ಕಾರವು ಪ್ರತಿ ವರ್ಷ ಜೂನ್ 25ನ್ನು ಸಂವಿಧಾನ ಹತ್ಯಾ ದಿನವಾಗಿ ಆಚರಿಸಲಿದೆ. ಇದಕ್ಕಾಗಿ ಸರ್ಕಾರದಿಂದ ಅಧಿಸೂಚನೆಯನ್ನು ಸಹ ಹೊರಡಿಸಲಾಗಿದೆ. ಹೌದು, ಇನ್ಮುಂದೆ ಪ್ರತಿ ವರ್ಷ ಜೂನ್ 25ರಂದು ಸಂವಿಧಾನದ ಹತ್ಯೆಯ ದಿನವನ್ನು ಆಚರಿಸಲಾಗುವುದು ಅಂತ ಕೇಂದ್ರ ಗೃಹ ಸಚಿವ amit shah ಘೋಷಿಸಿದ್ದಾರೆ. ಹಾಗಾದ್ರೆ ಗೃಹ ಸಚಿವರು ಯಾಕೆ ಹೀಗೆ ಹೇಳಿದ್ರು, ಈ ದಿನ ಏನಾಯಿತು ಅನ್ನೋ ಪ್ರಶ್ನೆಗಳು ಮನದಲ್ಲಿ ಮೂಡೋದು ಸಹಜ. ಇವತ್ತು ನಾವು ಇದನ್ನ ವಿವರವಾಗಿ ಚರ್ಚಿಸೋಣ. ಸರ್ಕಾರದ ಈ ಘೋಷಣೆಯ ನಂತರ ರಾಜಕೀಯ ಹೇಗೆ ಬಿಸಿ ಏರಿದೆ, ಯಾವೆಲ್ಲ ಹೇಳಿಕೆಗಳನ್ನ ನೀಡಲಾಗಿದೆ ಅನ್ನೋದನ್ನು ಕೂಡ ನೋಡೋಣ. ಕೇಂದ್ರ ಸರ್ಕಾರ ಮಾಡಿದಂತಹ ಈ ಮಹತ್ವದ ಘೋಷಣೆ congress ಪಕ್ಷಕ್ಕೆ ತೀವ್ರ ಕಸಿವಿಸಿಯನ್ನ ಉಂಟು ಮಾಡಿದೆ. ಯಾಕಂದ್ರೆ 1975ರ ಜೂನ್ 25ರಂದು ಇದೇ congress ನೇತೃತ್ವದ ಸರ್ಕಾರ ದೇಶದಾದ್ಯಂತ ತುರ್ತು ಪರಿಸ್ಥಿತಿಯನ್ನ ಹೇರಿತ್ತು. ಸಂವಿಧಾನ ಹತ್ಯಾ ದಿನದ ಬಗ್ಗೆ ಘೋಷಣೆಯನ್ನ ಮಾಡಿದ ಕೇಂದ್ರ ಗೃಹ ಸಚಿವ amit shah ಅವರು ಆಡಿದಂತಹ ಮಾತುಗಳು ಹೀಗಿವೆ. 1975ರ ಜೂನ್ 25ರಂದು ಅಂದಿನ ಪ್ರಧಾನಿ indiragandhi ಅವರು ತಮ್ಮ ಸರ್ವಾಧಿಕಾರದ ಮನಸ್ಥಿತಿಯನ್ನು ಪ್ರದರ್ಶಿಸಿ ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರುವ ಮೂಲಕ ಭಾರತದ ಪ್ರಜಾಪ್ರಭುತ್ವದ ಆತ್ಮದ ಕತ್ತನ್ನೇ ಹಿಸುಕಿಬಿಟ್ರು. ಲಕ್ಷಗಟ್ಟಲೆ ಜನರನ್ನ ಜೈಲಿಗೆ ಅಟ್ಟಿದ್ರು. ಯಾವುದೇ ಕಾರಣವಿಲ್ಲದೆ ಮಾಧ್ಯಮದ ಧ್ವನಿಯನ್ನ ಹತ್ತಿಕ್ಕಲಾಯಿತು. ಭಾರತ ಸರ್ಕಾರವು ಪ್ರತಿ ವರ್ಷ ಜೂನ್ 25ನ್ನು ಸಂವಿಧಾನದ ಹತ್ಯೆ ದಿನವನ್ನಾಗಿ ಆಚರಿಸಲು ನಿರ್ಧರಿಸಿದೆ. 1975ರ ತುರ್ತು ಪರಿಸ್ಥಿತಿಯ ಅಮಾನವೀಯ ನೋವನ್ನು ಅನುಭವಿಸಿದ ಎಲ್ಲರ ಅಪಾರ ಕೊಡುಗೆಯನ್ನು ಈ ದಿನ ಸ್ಮರಿಸುತ್ತದೆ ಅಂತ amit shah ಅವರು ತಮ್ಮ ಅಧಿಕೃತ ಎಕ್ಸ್ ಹ್ಯಾಂಡಲ್ ಮೂಲಕ ಇದನ್ನು ಘೋಷಿಸಿದ ತಕ್ಷಣ ಪ್ರಧಾನಿ ಸೇರಿದಂತೆ ಎಲ್ಲ ಬಿಜೆಪಿ ನಾಯಕರ ಟ್ವೀಟ್ಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸಿದವು. ಎಲ್ಲರೂ ಈ ನಿರ್ಧಾರವನ್ನ ಸ್ವಾಗತಿಸಿದ್ರು ಮತ್ತು congress ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ರು. ನಾವೀಗ ಒಂದೊಂದಾಗಿ ಕೆಲವು ಟ್ವೀಟ್ಗಳನ್ನ ನೋಡೋಣ. ಮೊದಲು ಪ್ರಧಾನಿ ಮೋದಿಯವರ ಟ್ವೀಟ್ ಅನ್ನ ನೋಡಿ. ಪ್ರಧಾನಿ ಮೋದಿ ಎಕ್ಸ್ನಲ್ಲಿ ಹೀಗೆ ಬರೆದಿದ್ದಾರೆ: ಜೂನ್ 25ರಂದು Samvidhaan Hatya Diwas ನಡೆಯಲಿದೆ. ಸಂವಿಧಾನವನ್ನು ಪುಡಿ ಮಾಡಿದ ನಂತರ ದೇಶವು ಏನನ್ನು ಅನುಭವಿಸಬೇಕಾಯಿತು ಎಂಬುದನ್ನು ದೇಶವಾಸಿಗಳಿಗೆ ಇದು ನೆನಪಿಸುತ್ತದೆ. ಈ ದಿನ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಬಹಳವಾಗಿ ನೊಂದವರಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ದಿನವೂ ಆಗಿದೆ. congress ಇನ ಈ ದಮನಕಾರಿ ಹೆಜ್ಜೆಯನ್ನ ದೇಶವು ಭಾರತೀಯ ಇತಿಹಾಸದಲ್ಲಿ ಕರಾಳ ಅಧ್ಯಾಯವಾಗಿ ಸದಾ ಸ್ಮರಿಸುತ್ತದೆ ಅಂತ. ಕೇಂದ್ರ ಸರ್ಕಾರದ ಕ್ರಮವನ್ನು ಬೆಂಬಲಿಸಿ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಎಕ್ಸ್ನಲ್ಲಿ ಹೀಗೆ ಬರೆದಿದ್ದಾರೆ: ಜೂನ್ 25ನ್ನು ಸಂವಿಧಾನ ಹತ್ಯೆ ದಿನ ಎಂದು ಆಚರಿಸಲಾಗುತ್ತದೆ. 1975ರ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ನಾಗರಿಕರ ಮೇಲೆ ನಡೆದ ದೌರ್ಜನ್ಯಗಳು ಮತ್ತು ಸಂಕಟಗಳು ಎಂದಿಗೂ ನೆನಪಿನಲ್ಲಿ ಉಳಿಯುತ್ತವೆ ಎಂದು ಕೇಂದ್ರ ಸಚಿವ ಧರ್ಮೇಂದ್ರ ಪ್ರಧಾನ್ ಮಾತನಾಡಿ, 1975ರ ಜೂನ್ 25 ದೇಶದ ಪ್ರಜಾಪ್ರಭುತ್ವವನ್ನು ಕೊಲೆ ಮಾಡುವ ಯತ್ನ ನಡೆದ ಕರಾಳ ದಿನ. ಇದನ್ನು ದೇಶದ ಜನತೆ ಮರೆಯಬಾರದು. ಸಂವಿಧಾನವನ್ನು ಕೊಲೆ ಮಾಡಲು ಯತ್ನಿಸುವ ಮೂಲಕ congress ದೊಡ್ಡ ಅಪರಾಧ ಮಾಡಿದೆ. ಆ ಕಾಲವನ್ನು ದೇಶದ ಮುಂದಿನ ಪೀಳಿಗೆ ಮರೆಯದಂತೆ ಸಂವಿಧಾನ ಹತ್ಯಾ ದಿನವನ್ನು ಆಚರಿಸಬೇಕು ಅಂತ ಹೇಳಿದ್ದಾರೆ. ಹೀಗೆ ಬಿಜೆಪಿಯ ಎಲ್ಲಾ ನಾಯಕರು ಒಬ್ಬೊಬ್ಬರಾಗಿ ಮುಂದೆ ಬಂದು ಜೂನ್ 25ನ್ನು ಸಂವಿಧಾನ ಹತ್ಯಾ ದಿನವನ್ನಾಗಿ ಆಚರಿಸುವ ಕೇಂದ್ರ ಸರ್ಕಾರದ ನಿರ್ಧಾರವನ್ನ ಸ್ವಾಗತಿಸಿದ್ರು. ಆದರೆ ಕೇಂದ್ರ ಸರ್ಕಾರದ ಈ ನಿರ್ಧಾರದ ಬಗ್ಗೆ congress ವಿಭಿನ್ನ ಧ್ವನಿ ಎತ್ತಿದೆ. ಇದಕ್ಕೆ ವಿರುದ್ಧವಾಗಿ congress ಜೂನ್ 4ರಂದು ಮೋದಿ ಮುಕ್ತಿ ದಿವಸ್ ಆಚರಿಸಲು ನಿರ್ಧರಿಸಿದೆ. ಕೇಂದ್ರ ಸರ್ಕಾರದ ಈ ಕ್ರಮದ ಬಗ್ಗೆ ಪ್ರತಿಕ್ರಿಯಿಸಿದ congress ನಾಯಕ ಜೈರಾಮ್ ರಮೇಶ್ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಮತ್ತೊಮ್ಮೆ ನಾನ್ ಬಯಾಲಜಿಕಲ್ ಪ್ರಧಾನಿ ಅಂತ ಬರೆದಿದ್ದಾರೆ. ಬೂಟಾಟಿಕೆಯಿಂದ ಕೂಡಿದ ಶೀರ್ಷಿಕೆಯನ್ನ ಸೃಷ್ಟಿಸಲು ಪ್ರಯತ್ನಿಸ್ತಾ 2024ರ ಜೂನ್ 4 ಇದು ಇತಿಹಾಸದಲ್ಲಿ ಮೋದಿ ವಿಮೋಚನಾ ದಿನ ಎಂದು ಕರೆಯಲ್ಪಡುತ್ತದೆ ಅಂತ ಹೇಳಿದ್ದಾರೆ. ಜೂನ್ 4ರಂದು ಬಿಜೆಪಿ 240 ಸ್ಥಾನಗಳನ್ನು ಗೆದ್ದುಕೊಂಡಿದ್ದ ಲೋಕಸಭಾ ಚುನಾವಣೆಯ ಫಲಿತಾಂಶವನ್ನ congress ಇಲ್ಲಿ ಉಲ್ಲೇಖಿಸ್ತಾ ಇದೆ. ಬಿಜೆಪಿಗೆ ಬಹುಮತಕ್ಕೆ 32 ಸ್ಥಾನಗಳ ಕೊರತೆ ಇತ್ತು. ಆದರೂ ಎನ್ಡಿಎ ಸಂಪೂರ್ಣ ಬಹುಮತವನ್ನ ಹೊಂದಿತ್ತು. ಇದರಿಂದಾಗಿ ದೇಶದಲ್ಲಿ ಎನ್ಡಿಎ ಸರ್ಕಾರ ರಚನೆಯಾಯಿತು ಮತ್ತು ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿಯಾದರು. ಆದರೆ ದೇಶದ ಪ್ರಧಾನಿ ನರೇಂದ್ರ ಮೋದಿಯೇ ಹೌದಾ ಅನ್ನೋದು ಈಗ congress ನ ಪ್ರಶ್ನೆ. ಯಾವುದೋ ಭ್ರಮಾಲೋಕದಲ್ಲಿರುವ congress ಜೂನ್ 4ರಂದು ಮೋದಿ ವಿಮೋಚನಾ ದಿನ ಆಚರಿಸುವುದಾಗಿ ಹೇಳಿದೆ. ಪ್ರಧಾನಿ ಮೋದಿಯವರ ಅಧಿಕಾರಾವಧಿಯನ್ನು ಸಂವಿಧಾನದ ಹತ್ಯೆಯ ಯುಗ ಅಂತ ಕರೆಯುವುದು ಅಂತ ಹೇಳಿರುವ congress ಮುಖಂಡ ಪ್ರಮೋದ್ ತಿವಾರಿ ಅವರು ತುರ್ತು ಪರಿಸ್ಥಿತಿಯ ಬಗ್ಗೆ ಏನನ್ನೂ ಹೇಳಿಲ್ಲ. ಒಂದು ವೇಳೆ ಈಗ ಪ್ರಮೋದ್ ತಿವಾರಿಜಿ ಹೇಳಿದ ಹಾಗೆ ಇವತ್ತು ತುರ್ತು ಪರಿಸ್ಥಿತಿಯ ಯುಗವೇ ಆಗಿದ್ದಿದ್ರೆ ಅವರು ಈ ರೀತಿ ಮುಕ್ತವಾಗಿ ಮಾತನಾಡೋಕೆ ಸಾಧ್ಯ ಇತ್ತಾ ಅನ್ನೋದೇ ಪ್ರಶ್ನೆ. ಇನ್ನು ಇಂಡಿ ಮೈತ್ರಿಯಲ್ಲಿ ಸೇರ್ಪಡೆಗೊಂಡಿರುವ ಇತರೆ ಪಕ್ಷಗಳ ಬಗ್ಗೆ ಹೇಳೋದಾದ್ರೆ, congress ಗೆ ಬೆಂಬಲವಾಗಿ ಮುಂದೆ ಬಂದಿರುವಂತಹ ಪಕ್ಷಗಳು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ congress ನ ಮೇಲೆ ತೀವ್ರ ವಾಗ್ದಾಳಿ ನಡೆಸಿದ್ದಂತಹ ಅದೇ ಪಕ್ಷಗಳು ಈಗ ನರೇಂದ್ರ ಮೋದಿಯವರ ವಿರುದ್ಧ ಪ್ರತಿಭಟನೆ ನಡೆಸಿ ತುರ್ತು ಪರಿಸ್ಥಿತಿಯನ್ನ ಸಮರ್ಥಿಸಿಕೊಳ್ತಾ ಇದ್ದಾರೆ ಮತ್ತು ಇವತ್ತು ದೇಶದಲ್ಲಿ ಅಘೋಷಿತ ತುರ್ತು ಪರಿಸ್ಥಿತಿ ಹೇರಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇದು ನಿಜವಾಗಿಯೂ ಅಘೋಷಿತ ತುರ್ತು ಪರಿಸ್ಥಿತಿಯಾಗಿದ್ರೆ ಅವರು ಆ ರೀತಿಯ ಪ್ರತಿಭಟನೆ ಮಾಡಲು ಕೂಡ ಸಾಧ್ಯ ಆಗ್ತಿರ್ಲಿಲ್ಲ. ಈಗ ಆ ಕರಾಳ ದಿನದ ಬಗ್ಗೆ ಒಂದಷ್ಟು ತಿಳಿಯೋಣ. ಅದು 1975ರ ಜೂನ್ 25. ಅದನ್ನ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಕರಾಳ ದಿನ ಅಂತ ಕರೆದ್ರೆ ತಪ್ಪೇನಿಲ್ಲ.
ಈ ದಿನವೇ ಸಂವಿಧಾನವನ್ನ ಉಪೇಕ್ಷಿಸಿ ತುರ್ತು ಪರಿಸ್ಥಿತಿಯನ್ನ ಘೋಷಿಸಲಾಯಿತು. ಈ ನಿರ್ಧಾರವನ್ನ ಆಗಿನ ಪ್ರಧಾನಿ indiragandhi ತೆಗೆದುಕೊಂಡ್ರು ಮತ್ತು ಇದರೊಂದಿಗೆ ಸ್ವತಂತ್ರ ಭಾರತದ ಜನರು ಸರ್ಕಾರದ ಗುಲಾಮರಾದರು. ಸಾಮಾನ್ಯ ಜನರ ಸ್ವಾತಂತ್ರ್ಯವನ್ನ ರದ್ದುಗೊಳಿಸಲಾಯಿತು ಮತ್ತು ಅವರು ಎಷ್ಟು ಮಕ್ಕಳನ್ನ ಹೊಂದಬೇಕು, ಅವರು ಏನು ಮಾತಾಡಬೇಕು, ಏನನ್ನ ನೋಡಬೇಕು ಎಂಬುದನ್ನೆಲ್ಲ ಸರ್ಕಾರವೇ ನಿರ್ಧರಿಸಲು ಪ್ರಾರಂಭಿಸಿತು. ಸಾಮಾನ್ಯ ಜನರನ್ನ ಬಿಡಿ, ಎಲ್ಲ ವಿರೋಧ ಪಕ್ಷದ ನಾಯಕರನ್ನ 21 ತಿಂಗಳುಗಳ ಕಾಲ ಜೈಲಿನಲ್ಲಿ ಇರಿಸಲಾಯಿತು ಅಥವಾ ಅವರು ತಲೆಮರೆಸಿಕೊಂಡು ಇರುವಂತಾಗಿತ್ತು. indiragandhi ತುರ್ತು ಪರಿಸ್ಥಿತಿ ಹೇರುವ ಮೂಲಕ ಅತ್ಯಂತ ಶಕ್ತಿಶಾಲಿಯಾಗಿದ್ರು. ಸಂಸತ್ತು, ನ್ಯಾಯಾಲಯ, ಮಾಧ್ಯಮ ಯಾರಿಗೂ ಅವರ ವಿರುದ್ಧ ಮಾತನಾಡುವ ಶಕ್ತಿ ಇರಲಿಲ್ಲ. ತುರ್ತು ಪರಿಸ್ಥಿತಿಯ ಹಿನ್ನೆಲೆ ಹೀಗಿದೆ. 1975ರಲ್ಲಿ ಅಲಹಾಬಾದ್ ಹೈಕೋರ್ಟ್ ಒಂದು ತೀರ್ಪಿನಲ್ಲಿ indiragandhi ಚುನಾವಣೆಯಲ್ಲಿ ಅಕ್ರಮ ಎಸಗಿದ ತಪ್ಪಿತಸ್ಥರು ಮತ್ತು 6 ವರ್ಷಗಳ ಕಾಲ ಯಾವುದೇ ಹುದ್ದೆಯನ್ನ ನಿರ್ವಹಿಸಬಾರದು ಅಂತ ನಿಷೇಧಿಸಿತು. ಈ ವಿವಾದ 1971ರಲ್ಲಿ ನಡೆದ ಲೋಕಸಭೆ ಚುನಾವಣೆಯದ್ದಾಗಿತ್ತು. ಇದರಲ್ಲಿ ಇಂದಿರಾ ಅವರು ತಮ್ಮ ಪ್ರಮುಖ ಪ್ರತಿಸ್ಪರ್ಧಿ ರಾಜನಾರಾಯಣ್ ಅವರನ್ನ ಸೋಲಿಸಿದ್ರು. ಆದರೆ ಚುನಾವಣಾ ಫಲಿತಾಂಶ ಬಂದ 4 ವರ್ಷಗಳ ನಂತರ ರಾಜನಾರಾಯಣ್ ಅವರು ಚುನಾವಣಾ ಫಲಿತಾಂಶವನ್ನ ಹೈಕೋರ್ಟ್ನಲ್ಲಿ ಪ್ರಶ್ನಿಸಿದ್ರು. indiragandhi ಚುನಾವಣೆಯಲ್ಲಿ ಸರ್ಕಾರಿ ಯಂತ್ರವನ್ನ ದುರುಪಯೋಗಪಡಿಸಿಕೊಂಡ್ರು, ನಿಗದಿತ ಮಿತಿಗಿಂತ ಹೆಚ್ಚು ಹಣ ಖರ್ಚು ಮಾಡಿದ್ರು ಮತ್ತು ಮತದಾರರ ಮೇಲೆ ಪ್ರಭಾವ ಬೀರಲು ಅನ್ಯಾಯದ ಮಾರ್ಗಗಳನ್ನು ಬಳಸಿದ್ರು ಎಂಬುದು ಅವರ ವಾದವಾಗಿತ್ತು. ಈ ಆರೋಪಗಳನ್ನ ಹೈಕೋರ್ಟ್ ಎತ್ತಿ ಹಿಡಿದಿತ್ತು. ಆದರೆ indiragandhi ಈ ನಿರ್ಧಾರವನ್ನ ಸ್ವೀಕರಿಸಲು ನಿರಾಕರಿಸಿದ್ರು ಮತ್ತು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುವುದಾಗಿ ಘೋಷಿಸಿದ್ರು. ಜೊತೆಗೆ ಜೂನ್ 25ರಂದು ತುರ್ತು ಪರಿಸ್ಥಿತಿಯನ್ನ ಘೋಷಿಸಲಾಯಿತು. ಆಕಾಶವಾಣಿಯಲ್ಲಿ ಪ್ರಸಾರವಾದ ತಮ್ಮ ಸಂದೇಶದಲ್ಲಿ indiragandhi ಅವರು, ನಾನು ದೇಶದ ಜನಸಾಮಾನ್ಯರು ಮತ್ತು ಮಹಿಳೆಯರ ಅನುಕೂಲಕ್ಕಾಗಿ ಕೆಲವು ಪ್ರಗತಿಪರ ಕ್ರಮಗಳನ್ನು ತೆಗೆದುಕೊಂಡಾಗಿನಿಂದ ನನ್ನ ವಿರುದ್ಧ ಆಳವಾದ ಪಿತೂರಿ ನಡೆಸಲಾಗ್ತಾ ಇದೆ ಅಂತ ಹೇಳಿದ್ರು. ತುರ್ತು ಪರಿಸ್ಥಿತಿ ಹೇರಿದ ಕೂಡಲೇ ರಾಜಕೀಯ ವಿರೋಧಿಗಳನ್ನ ಆಂತರಿಕ ಭದ್ರತಾ ಕಾಯ್ದೆಯಡಿ ಬಂಧಿಸಲಾಯಿತು. ಇವರಲ್ಲಿ ಜಯಪ್ರಕಾಶ್ ನಾರಾಯಣ್, ಜಾರ್ಜ್ ಫರ್ನಾಂಡಿಸ್, ಘನಶ್ಯಾಮ್ ತಿವಾರಿ ಮತ್ತು ಅಟಲ್ ಬಿಹಾರಿ ವಾಜಪೇಯಿಯವರಂತಹ ಅನೇಕ ನಾಯಕರು ಸೇರಿದ್ರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ನಿಷೇಧಿಸಲಾಯಿತು. ಆದರೆ ಆ ಸಮಯದಲ್ಲಿ RSS ತನ್ನ ನಿಷೇಧವನ್ನ ಪ್ರಶ್ನಿಸಿತು ಮತ್ತು ಸಾವಿರಾರು ಸ್ವಯಂ ಸೇವಕರು ನಿಷೇಧದ ವಿರುದ್ಧ ಮತ್ತು ಮೂಲಭೂತ ಹಕ್ಕುಗಳ ಉಲ್ಲಂಘನೆಯ ವಿರುದ್ಧ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ರು. ಆದರೆ ಎಲ್ಲ ವಿರೋಧ ಪಕ್ಷಗಳ ನಾಯಕರು ಮತ್ತು ಸರ್ಕಾರವನ್ನ ಟೀಕಿಸಿದವರನ್ನ ಬಂಧಿಸಿ ಜೈಲಿಗೆ ಕಳುಹಿಸಲಾಯಿತು. ಇದಲ್ಲದೆ ತುರ್ತು ಪರಿಸ್ಥಿತಿ ಘೋಷಣೆಯಾದ ಕೂಡಲೇ ಸರ್ಕಾರವು ದೇಶದಲ್ಲಿ ಪತ್ರಿಕಾ ಸ್ವಾತಂತ್ರ್ಯವನ್ನು ಸಂಪೂರ್ಣವಾಗಿ ಹತ್ತಿಕ್ಕಿತು ಮತ್ತು ಆ ಸಮಯದಲ್ಲಿ ಈ ದೇಶವು ಎಷ್ಟು ನಿರ್ಬಂಧಗಳನ್ನು ಎದುರಿಸಿತ್ತೋ ಲೆಕ್ಕವೇ ಇಲ್ಲ.
ಈ ಘಟನೆಯಿಂದ ಇಡೀ ಭಾರತವು ಆಘಾತಕ್ಕೊಳಗಾಗಿತ್ತು. 1975ರ ಜೂನ್ 25ರಿಂದ 1977ರ ಮಾರ್ಚ್ 21ರವರೆಗೆ ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರಲಾಗಿತ್ತು. ಇವತ್ತು ಪ್ರತಿಪಕ್ಷಗಳು ಮೋದಿ ಸರ್ಕಾರ ಅಘೋಷಿತ ತುರ್ತು ಪರಿಸ್ಥಿತಿ ಹೇರಿದೆ ಅಂತ ಹೇಳ್ತಾ ಇರಬಹುದು, ಆದರೆ ಇದರಲ್ಲಿ ಎಳ್ಳಷ್ಟು ಸತ್ಯ ಇಲ್ಲ. ಇವತ್ತು ಪ್ರಧಾನಿ ಮೋದಿಯವರ ವಿರುದ್ಧ ಮಾತನಾಡುವವರನ್ನ ಜೈಲಿಗೆ ಹಾಕಿಲ್ಲ ಮತ್ತು ಅವರ ಮಾತನಾಡುವ ಹಕ್ಕನ್ನು ಕೂಡ ಕಸಿದುಕೊಳ್ಳಲಾಗಿಲ್ಲ. ಹಾಗೇನೇ ಇವತ್ತು ವಿರೋಧ ಪಕ್ಷದ ನಾಯಕರು ಪ್ರಧಾನಿ ಮೋದಿಯವರ ವಿರುದ್ಧವಾಗಿ ಬಹಿರಂಗವಾಗಿ ಮಾತನಾಡ್ತಾರೆ ಮತ್ತು ಕೆಲವೊಮ್ಮೆ ಬಿಜೆಪಿ ನಾಯಕರ ಮೇಲೂ ಹರಿಹಾಯ್ತಾರೆ. ಅಷ್ಟೇ ಅಲ್ಲ, ಅವರು ಘೋಷಣೆ ಗದ್ದಲವನ್ನು ಮಾಡ್ತಾರೆ. ಹಾಗಂತ ಅವರು ಜೈಲಿನಲ್ಲಿದ್ದಾರಾ? ಇಲ್ವಲ್ಲ. ಒಂದು ವೇಳೆ ಈಗ emergency ಇದ್ದಿದ್ರೆ ಇವರೆಲ್ಲ indiragandhi ಯವರ ಕಾಲದಲ್ಲಿನ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ವಿರೋಧ ಪಕ್ಷದವರೆಲ್ಲ ಜೈಲಿನಲ್ಲಿ ಇದ್ದ ಹಾಗೆ ಜೈಲಿನಲ್ಲಿ ಇರ್ತಾ ಇದ್ರು. ಸರಿ, ಈಗ ವಿರೋಧ ಪಕ್ಷದವರ ದೃಷ್ಟಿಯಲ್ಲಿ ತುರ್ತು ಪರಿಸ್ಥಿತಿ ಅಂದ್ರೆ ಏನು ಅಂತ ಅವರೇ ಹೇಳ್ಬೇಕಷ್ಟೆ. ನಿಮಗೇನನ್ಸುತ್ತೆ? ನಿಜವಾಗಿಯೂ ಜೂನ್ 25ರಂದು ನಾವು ಸಂವಿಧಾನ ಹತ್ಯಾ ದಿನವನ್ನ ಆಚರಿಸೋದು ಸರಿನಾ? ಖಂಡಿತ ನಿಮ್ಮ ಅಭಿಪ್ರಾಯಗಳನ್ನ ನಮ್ಮೊಂದಿಗೆ ಹಂಚಿಕೊಳ್ಳಿ. ಮುಂದಿನ ವಾರ ಇನ್ನೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.